ಸಿದ್ದರಾಮಯ್ಯನವರಂತ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರ ನಾವು ಮೊದಲಿಂದ ನೋಡ್ಕೋತಿದ್ವಿ. ಯಾಕಂದ್ರೆ ನಾವು ಜನತಾ ಪರಿವಾರ, ಅವರು ಜನತಾ ಪರಿವಾರ. ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರ ನೋಡ್ಕೊತ ಬಂದಿದ್ವಿ. ಬಟ್ ಎಲ್ಲೋ ಏನೋ ಒಂದಾಗಿ ಇವತ್ತು ಅವ್ರ ಮ್ಯಾಗೂ ಒಂದೇನೋ ಆ, ಅವ್ರ ಮ್ಯಾಗೂ ಒಂದೇನೋ ಗೂಬೆ ಬಂದದ. ಅದು ಖರೆ ಸತ್ಯ ಅನ್ನೋದ್ರ ಬಗ್ಗೆ ಏನೋ ನಿರ್ಣಯ ಆಗ್ಬೇಕು. ಅಷ್ಟೆಲ್ಲ ಮಾಡುವಷ್ಟರೊಳಗೆ ಜೆ ಡಿ ಎಸ್ದಾಗೂ ನಾವಿದ್ದವ್ರು. ಆಡ ಮುಟ್ಟದ ಗಿಡವಿಲ್ಲ, ಕತ್ತಿ ಸಹೋದರರು ಹೋಗದ ಪಕ್ಷವಿಲ್ಲ. ಹಂಗ ನಾವು ಎಲ್ಲಾ ಕಡೆ ಹೋಗಿ ಬಂದಿವು. ಆದ್ರೆ ಏನಾಗೈತ್ರಿ, ಈಗ ನೀವು ಕೇಳಿದಂಗ ಈಗಿನ ರಾಜಕಾರಣ ಹಿಂದಿನ ರಾಜಕಾರಣಕ್ಕೆ ನಾವು ತುಲನಾತ್ಮಕವಾಗಿ ವಿಚಾರ ಮಾಡಿ ನೋಡಿದಾಗ ನನ್ನ ಸಮಕಾಲೀನವರು ಎಲ್ಲ ನಮ್ಮ ಜೊತೆ ಅದಾರೆ. ಅದನ್ನು ಸ್ವಲ್ಪ ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ಆವತ್ತು ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಇತ್ತು, ಇವತ್ತಿನ ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಅದ. ಅದಕ್ಕೆ ನಾವು ಉದಾಹರಣೆ ಹೇಳ್ತಾ ಇದ್ದೀನಿ. ಇವತ್ತು ದಕ್ಷ ಜನತಾ ಪರಿವಾರದ ಒಬ್ಬ ದಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು, ಬಟ್ ಅವ್ರು ವೈಯಕ್ತಿಕವಾಗಿ ದಕ್ಷ ಫೈನಾನ್ಸ್ ಹಣಕಾಸು ಸಚಿವಾಲಯದಿಂದ ಸಾಕಷ್ಟು ಬಾರಿ ನಿಭಾಯಿಸಿದವರು. ಇವತ್ತು ಅವ್ರ ಮ್ಯಾಗನು ಒಂದೇನೋ ಗೂಬೆ. ಮಾಜಿ ಮುಖ್ಯಮಂತ್ರಿ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು, ಅವರು ದಕ್ಷ ಎಲ್ಲಾನು ಹೋದ್ರು, ಬಟ್ ಅವ್ರ ಮ್ಯಾಗೂ ಎಲ್ಲಿಂದೋ ಬಂದ ಗೂಬೆ ಕುಂತದ್ದು. ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸ್ವಚ್ಛ ದಕ್ಷ ಸೈಕಲ್ ಮ್ಯಾಗ ತಿರುಗಾಡಿ ಪಕ್ಷ ಸಂಘಟಿಸಿ ಗ್ರಾಮ ಪಂಚಾಯತಿಂದ ಮುಖ್ಯಮಂತ್ರಿವರೆಗೆ ಒಂದು ಯಾತ್ರೆಯನ್ನು ಪೂರ್ಣ ಮಾಡಿದ್ರು. ಕರೆಗೆ ಅವ್ರಿಗೂ ಇವತ್ತು ಕಳಂಕ ಅಂಟಿಸುವಂತ ಒಂದು ಪ್ರಯತ್ನವನ್ನು ಮಾಡಿ. ಇನ್ನ ಈ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಹೋದರ ಅಶೋಕ್, ನಮ್ಮ ಆರ್ ಅಶೋಕ್ ಅವ್ರ ವಿರುದ್ಧ ನಿನ್ನೇನೋ ಒಂದು ಸುದ್ದಿ ಕೇಳಿ ಬರಾಕತ್ತ. ಅಂದ್ರೆ ವಿಶೇಷವಾಗಿ ಈಗಿನ ರಾಜಕಾರಣ ಅಂದ್ರೆ ಹೆಂಗೈತಿ ನಿಮ್ಗೆ ಹೇಳ್ಬೇಕು, ಯಾರು ತಾವು ಬೆಳಿಬೇಕಂತ ಪ್ರಯತ್ನ ಮಾಡಕತ್ತಿಲ್ಲ. ಯಾರು ಬೆಳೆದಾರ ಅವ್ರು ಕಟ್ ಮಾಡಿದ್ರೆ ವಿಷಯ ಮುಗೀತು. ಈಗ ಎರಡು ಗೆರೆ ಇರ್ತಾವ. ನಿಮ್ಮದು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ರಾಜಕಾರಣ ಇದ್ರ ನೀವು ಬೆಳಕ್ ಪ್ರಯತ್ನ ಮಾಡಿ, ಇವನ್ಕಿಂತ ಹೆಚ್ಚು ನೀವು ಬೆಳಕ್ ಪ್ರಯತ್ನ ಮಾಡಿ. ಈಗ ಇಷ್ಟ ಇರ್ತೀರಿ, ಇಲ್ಲೇ ಇರುತ್ತಪ್ಪ ನನಗೇನು ಬೆಳಕ್ ಪ್ರಯತ್ನ ಇಲ್ಲ, ಇದನ್ನ ಕಟ್ ಮಾಡಿಬಿಡಕತ್ತ. ಹಂಗ ಇವತ್ತು ಯಾರನ್ನೂ ಈ ರಾಜಕಾರಣ ಈಗಿನ ವ್ಯವಸ್ಥೆಯಲ್ಲಿ ಯಾವ್ದಾದ್ರೂ ಒಂದು ಸ್ಕ್ಯಾಂಡಲ್ ಅಲ್ಲಿ ಇವತ್ತು ಸಿಗಿಸುವಂತ ಅಥವಾ ಸಿಗುವಂತ ಅಥವಾ ರಾಜಕೀಯದಲ್ಲಿ ಇವತ್ತು ಸ್ವಾಭಾವಿಕವಾಗಿ ನಡೆದಿರ್ತಕ್ಕಂಥ ಸಂಗತಿಯನ್ನ ನೀವು ನೋಡಾಕತ್ತೀರಿ, ನಾವು ನೋಡಾಕತ್ತೀವಿ. ಮತ್ತೆ ಈ ಹತ್ತು ವರ್ಷದಾಗ ಬಹಳ ಆಯ್ತು, ಹತ್ತು ವರ್ಷದಾಗ ಬಹಳ ಆಯ್ತು. ಮತ್ತೆ ಯಾರ ಏನೇ ಹೇಳಿ, ಯಾವ್ದೇ ಪಕ್ಷದವ್ರು ಏನೇ ಹೇಳಿ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಇವತ್ತು ಸಂಪೂರ್ಣವಾಗಿ ಜಾತಿಮಯವಾಗಿರ್ತಕ್ಕಂಥ ರಾಜಕಾರಣ ಇವತ್ತು ಬಂದದ. ಇವತ್ತು ಯಾವ ಪಕ್ಷ, ತತ್ವ, ಸಿದ್ಧಾಂತ ಯಾರು ನೋಡಕತ್ತಿಲ್ಲ. ಎಲ್ಲಾ ಪಕ್ಷಗಳು ನೋಡ್ಬಿಟ್ಟು ಈ ಮಣ್ಣಿನ ಒಂದು ವ್ಯಾಖ್ಯಾನ ಮಾಡಿದ್ರು. ನಮ್ಮ ನೀವು ತೆಗೆದ್ರೆ ನಿಮ್ಮ ನಾವೆಲ್ಲ ತೆಗಿತೀವಿ ಅಂದ್ರು. ಅಂದ್ರೆ ಅದ್ರ ಅರ್ಥ ಅವರು ಮಾಡಿದಾರೆ, ಇವ್ರು ಮಾಡಿದಾರ ಅನ್ನಂಗಾತು. ನಮ್ಮ ವಿಷಯಗಳನ್ನು ನೀವು ಕೆಣಕಿದರೆ ನಿಮ್ಮ ವಿಷಯಗಳನ್ನು ನಾವು ಕೆಣಕುತ್ತೇವೆ. It means ಅವ್ರು ರೂಲಿಂಗ್ದಾಗಿದ್ದಾಗ ಅವ್ರು ಮಾಡಿದ್ದನ್ನ ಇವ್ರು ಒಪ್ಕೊಂಡಾರ. ಈಗ ಅವ್ರು ರೂಲಿಂಗ್ದಾಗ ಬಂದಾರ, ಇವ್ರ ಅಪೋಸಿಷನ್ದಾಗ ಅದಾರ, ಅವ್ರು ಮಾಡಿದ್ದನ್ನ ಇವ್ರು ಒಪ್ಕೊಳಕತ್ತಾರ. ಅಂದ್ರೆ ಒಟ್ ನಾವು ಏನ್ ಮಾಡ್ತೀವಿ ಮಾಡ್ಕೋತ ಹೋಗ್ತೀವಿ, ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಗ ಮಾಡ್ಕೋತ ಹೋಗ್ತೀವಿ, ನೀವು ಜಗ ಜಗತ್ತೆಲ್ಲ ನೋಡ್ಕೋತಿರ್ಲಿ ಅನ್ನೋ ಲೆಕ್ಕದಾಗ ಅದಾರ. ಇನ್ನು ಈ ಸಂದರ್ಭದಾಗ ರಾಜಕಾರಣ ಮಾಡ್ಬೇಕು ಮಾಡಬಾರ್ದು ಅನ್ನೋದು ವಿಚಾರ ಮಾಡುವಂತ ಒಂದು ಪರಿಸ್ಥಿತಿ ನನಗೆ ವೈಯಕ್ತಿಕವಾಗಿ ನನ್ನ ಮುಂದೆ ಐತಿ. ಆದ್ರೂ ಹಿರಿಯರ ಜೊತೆ ಇನ್ನೂ ಚರ್ಚೆ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಾಲೂಕಿನ ಜನ, ಯಾಕಂದ್ರೆ ಇದನ್ನೆಲ್ಲ ಇಷ್ಟೆಲ್ಲ ಇಷ್ಟು ದಿವಸ ಎಲ್ಲ ಬಾ ಅಣ್ಣ ತಮ್ಮ ಬೆಳಿಬೇಕಾದ್ರೆ ನನ್ನ ತಾಲೂಕಿನ ಜನ ಇವತ್ತು ಅದಕ್ಕೆಲ್ಲ ಕಾರಣೀಭೂತರು. ಅವರ ನಾವೆಲ್ಲ ಚರ್ಚೆ ಮಾಡೋದ್ರ ಮುಖಾಂತರ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅದ್ ಮಾಡಿ ಹಿರಿಯರು ಇನ್ನೂ ಅದಾರ, ಎಲ್ಲ ಪಕ್ಷದಾಗ ನಮ್ಮ ಹಿರಿಯರು ಅದಾರ, ಅವ್ರನ್ನು ಕೇಳಿ ಸಲಹೆ ಸೂಚನೆ ಕೇಳಿ ಮುಂದೆ ಹೆಂಗ್ ಕತ್ತಿ ಕುಟುಂಬ ಹೆಂಗ್ ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ನಾವು ಮಾಡ್ತೀವಿ. ಮತ್ತೆ ಯಾವುದಕ್ಕೂ ಇವತ್ತು ಕಟ್ಟಿ ಕತ್ತಿ ಕುಟುಂಬ ರಾಜಕಾರಣದಾಗ ಇದ್ರೂ ನಮ್ಮ ಸೇವೆಗೆ ಸದಾ ಬದ್ಧವಾಗೈತಿ. ರಾಜಕಾರಣದಾಗ ನಾವು ಇಲ್ಲದೆ ಹೋದ್ರು ನಾವು ಸದಾ ಸೇವೆಗೆ ಬದ್ಧರಾಗಿದ್ದೀವಿ. ಮತ್ತೆ ನಮ್ಮ ರಾಜಕಾರಣದಾಗ ಬಹಳ ಆಸಕ್ತಿ ಇಲ್ಲ, ಸಮಾಜ ಕಾರಣದಾಗ ಆಸಕ್ತಿ ಇಲ್ಲ. ಎಲ್ಲರೂ ತಪ್ಪಾಕತ್ತಿದ್ರ ತಿಳಿಸಿ ಹೇಳ್ಬೇಕು. ಸಮಾಜದಲ್ಲಿ ಒಂದು ವಾತಾವರಣ ತಿಳಿಯಾಗಿರ್ತಕ್ಕಂಥ ವಾತಾವರಣ.